ಯಾರು ಹೇಳೋದು?
ಪ್ರಧಾನಿಗಳು.
ಹೌದಪ್ಪ, ಅವ್ರು ಯಾವ ಥರ ಸತ್ಯ ಹೇಳಿದಾರ? ಅವ್ರು ಯಾವಾಗಲೂ ಸುಳ್ಳು ಹೇಳೋ ರೂಢಿ ಅದು. ಇದು ಒಂದು ಸುಳ್ಳು ಅಷ್ಟೇ, ಗೊತ್ತಾಯ್ತಾ? ದೇಶಕ್ಕೋಸ್ಕರ ಇಂದಿರಾ ಗಾಂಧಿ ಅವರ ಪ್ರಾಣ ತ್ಯಾಗ ಮಾಡಲಿಲ್ವಾ? ರಾಜೀವ್ ಗಾಂಧಿ ಮಾಡಲಿಲ್ಲ? ಇವ್ರ ಇವ್ರ ಪಾರ್ಟಿಯವ್ರು ಯಾರನ್ನ ಒಬ್ಬರು ದೇಶಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡಿದಾರ? ಇವರು ಈಗ ಮೋದಿಯವರು ಯಾವಾಗಲೂ ಸುಳ್ಳು ಹೇಳೋದು ಅವ್ರದ್ದು ಜಾಯಮಾನ. ಇದು ಒಂದು ಸುಳ್ಳು ಹೇಳಿದಾರೆ ಅಷ್ಟೆ.
ಸರ್
ತುಕಡ ತುಕಡ ಗ್ಯಾಂಗ್ಗೆ ಸಾಥ್ ಕೊಡುವವರು ಕಾಂಗ್ರೆಸ್ ಅವರು. ರಾಹುಲ್ ಗಾಂಧಿ ಅವರು ಜೆ ಎನ್
ಅದೇ ರೀ ಸುಳ್ಳು ಹೇಳೋರೆ ಅಂತ ಹೇಳದ್ನಲ್ಲಪ್ಪ. ಹಾಂ, ಈಗ ದೇಶ ಉಳ್ಸೋಕ್ಕೋಸ್ಕರ ರಾಜೀವ್ ಗಾಂಧಿ ಅವ್ರ ಹತ್ಯೆ ಆಯಿತು, ಇಂದಿರಾ ಗಾಂಧಿ ಅವ್ರ ಹತ್ಯೆ ಆಯಿತು. ಇಂದಿರಾ ಗಾಂಧಿ ಅವ್ರ ಹತ್ಯೆ ಯಾಕಾಯಿತು? ಬ್ಲೂ ಸ್ಟಾರ್ ಆಪರೇಷನ್ ಮಾಡಿದ್ರು ಅಂತೇಳಿ ಆ ಹತ್ಯೆ ಆಗಿದ್ದು. ಇಲ್ಲಿ ರಾಜೀವ್ ಗಾಂಧಿ ಅವ್ರ ಹತ್ಯೆ ಯಾಕಾಯಿತು? I P A K F ಫೋರ್ಸನ್ನ ಶ್ರೀಲಂಕಾ ಕಳಿಸಿದ್ರು ಅಂತೇಳಿ ಶ್ರೀಲಂಕಾ ಕಳಿಸಿದ್ರು ಅಂತೇಳಿ ಅವರು ಕೋಪದಲ್ಲಿ ಎಲ್ ಟಿ ಟಿ ಅವರು ಅವ್ರನ್ನ ಹೊಡೆದಾಕಿದ್ರು.
ಶಾಂತಿ ಪಾಲನಾ ಪಡೆ.
ಹೀಗೆ ಇವ್ರು ಯಾರನ್ನ ಬಿ ಜೆ ಪಿಯವ್ರಿಗೆ ಯಾರನ್ನ ಒಬ್ಬರು ದೇಶಕ್ಕೋಸ್ಕರ ಪ್ರಾಣತ್ಯಾಗ ಮಾಡಿದ ಉದಾಹರಣೆ ಇದ್ದರೆ ಹೇಳಕ್ಕೆ ಹೇಳಿ. ಅದರಿಂದ ಅವ್ರು
ಸರ್, ಈಗ ಗ್ಯಾರಂಟಿಗಳ ಬಗ್ಗೆ ಟೀಕೆ ಮಾಡ್ತಿದ್ದಂಥ ಬಿಜೆಪಿ ಇವತ್ತು ಭಾರತ್ ಅಕ್ಕಿ ಅಂತ
ಅವರೇ ಅವರೇ ಹೇಳ್ತಾರಲ್ರಿ, ಈಗ ಮೋದಿ ಗ್ಯಾರಂಟಿ ಅಂತಾರಲ್ಲ, ಗ್ಯಾರಂಟಿ ಪದನೇ ಗೊತ್ತಿರಲಿಲ್ಲ ಅವ್ರಿಗೆ. ನಾವೆಲ್ಲ ಜನರುಗಳಿಗೆ ಬಡವರು ನೆಮ್ಮದಿಯಿಂದ ಸಂತೋಷವಾಗಿ ಇರಲಿ ಅಂತೇಳಿ ಗ್ಯಾರಂಟಿಗಳನ್ನು ನಮ್ಮ ಸರ್ಕಾರ ಚುನಾವಣಾ ಪೂರ್ವದಲ್ಲಿ ಏನೆಲ್ಲ ಹೇಳಿತ್ತೋ ಆ ಪ್ರಕಾರ ಜಾರಿ ಮಾಡಿದೆ. ಅದನ್ನು ಅವ್ರು ಸಹಿಸೋಕ್ಕಾಗೋದಿಲ್ಲ. ಈಗ ಗ್ಯಾರಂಟಿ ಪದ ಈಗ ಅವ್ರಿಗೆ ನೆನಪಾಗಿರ್ತಕ್ಕಂಥದ್ದು ಇತ್ತೀಚೆಗೆ ನಾವೆಲ್ಲ ಗ್ಯಾರಂಟಿಗಳನ್ನು ಜಾರಿ ಮಾಡಿ ಜನ ನಮ್ಮ ಜೊತೆಯಲ್ಲಿ ನಮ್ಮನ್ನು ಆಶೀರ್ವಾದ ಮಾಡ್ತಕ್ಕಂಥ ಮನಸ್ಸು ಮಾಡಿರೋ ಹಿನ್ನೆಲೆಯಲ್ಲಿ ಅವರು ಕೂಡ ಗ್ಯಾರಂಟಿ ಪದದ ಅರ್ಥ ಈಗ ಅರ್ಥ ಮಾಡಿಕೊಂಡು ಮಾತಾಡ್ತಾ ಇದ್ದಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.